ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಅದು ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಗೆ ಬಿಟ್ಟಿರ್ತಕ್ಕಂಥ ವಿಚಾರ ಸೊ ಕಾದ್ ನೋಡೋಣ ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಏನೇ ಇದ್ರು ಕೂಡ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಅವತ್ತು ಬೇರೆ ಯಾರು ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ಕೂಡ ಸೋಲು ಗೆಲುವು ಎರಡೂ ಇರ್ತದೆ ಇವತ್ತು ಏನು ಚುನಾವಣೆ ಪೂರ್ವವಾಗಿ ಏನು ತಂತ್ರಗಾರಿಕೆಯಿಂದ ಗ್ಯಾರಂಟಿ ಯೋಜನೆ ಏನು ನಮ್ಮ ರಾಜ್ಯದ ಗ್ಯಾರಂಟಿ ಯೋಜನೆಯನ್ನು ಅಲ್ಲಿ ಎರಡು ತಿಂಗಳಿರ್ಬೇಕಾದ್ರೆ ಅನುಷ್ಠಾನ ಮಾಡಿದರು ಹಾಗಾಗಿ ಮಹಿಳಾ ಮತದಾರರು ಎಲ್ಲರೂ ಕೂಡ ಎನ್ ಡಿ ಎ ಪರವಾಗಿ ಹೊಲಿದಾರೆ ಸೊ ಹತ್ತು ಸಾವಿರ ರೂಪಾಯಿ ಒಟ್ಟಿಗೆ ಹಾಕಿದ್ರಿಂದ ಮತ್ತು ಸುಮಾರು ಚುನಾವಣೆಗೆ ಮುಂಚಿತವಾಗ್ಲೇನೆ ಸುಮಾರು ನಲವತ್ತೇಳು ಲಕ್ಷ ಮತಗಳನ್ನ ಕಿತ್ತಾಗದಂತದ್ದು ಸೊ ಇವೆಲ್ಲ ಕೂಡ ಇದೆ ಆದ್ರೆ ಜನ ತೀರ್ಪು ಕೊಟ್ಟಿದ್ದಾರೆ ತೀರ್ಪನ್ನ ಸ್ವಾಗತ ಏನು ಏನ್ ಆಗೋದಿಲ್ಲ ಇರುತ್ತೆ ಸೋಲು ಗೆಲುವು ಇರುತ್ತೆ ಸೋಲು ಸೋತ ಮೇಲೆ ಗೆಲ್ಲ ಗೆಲ್ಲೇಬೇಕಾಗ್ತದೆ ಗೆದ್ದವನು ಸೋಲೇಬೇಕಾಗ್ತದೆ ಸೊ ಹಾಗಾಗಿ ಪಕ್ಷಕ್ಕೆ ಸೋಲು ಗೆಲುವೇನು ಹೊಸದೇನಲ್ಲ ಸೊ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತದೆ ನೋಡೋಣ ನೀವೆಲ್ಲ ಡೆಲ್ಲಿಗೆ ಹೋಗಿದ್ದೀನಿ ಅಂತ ತೋರಿಸ್ತಾ ಇದ್ದೀರಾ ನನಗೂ ಬೇರೆ ಕೆಲಸ ಇದೆ ನಾಳೆ ಹೋದ್ರೆ ಹೋಗ್ತೀನಿ ಹೋಗ್ಬೋದು ನಾನೇನು ಹೋಯ್ತಾನೆ ಇರ್ತೀನಿ ಬತ್ತಾನೆ ಇರ್ತೀನಿ ನನಗೇನು ಹೊಸದೇನಲ್ವಲ್ಲ ಡೆಲ್ಲಿ ಅವ್ರ ಪಾಡ್ಗ ಅವ್ರು ಅವ್ರ ಪಾಡ್ ಅವ್ರು ಹೋಗಿದ್ದಾರೆ ನನ್ನ ಪಾಡ್ ನಾನು ಹೋಗ್ತೀನಿ ನನ್ಗೆ ಬೇರೆ ಕೆಲ್ಸಗಳು ಇರ್ತದೆ ಸೊ ಹೋಗ್ತೀನಿ ದೆಹಲಿಗೆ ಹೋದಾಗ ಪಕ್ಷದ ಮುಖಂಡರುಗಳು ಸಿಕ್ಕಿದ್ರೆ ಹೋಗಿ ಅವಕಾಶ ಸಿಕ್ಕಿದ್ರೆ ಭೇಟಿ ಮಾಡೋದು ಸಹಜವಾದಂತದ್ದು ಸೊ ಹಾಗಾಗಿ ಅದರಲ್ಲೇನು ಬೇರೆ ಅರ್ಥ ಏನಿಲ್ಲ ಸರ್ ರಾಜ್ಯದಲ್ಲಿ ಪವರ್ ಶೇರಿಂಗ್ ಇದೆ ಅಂತ ಚರ್ಚೆ ಇತ್ತು ಎರಡುವರೆ ವರ್ಷ ಆಗಿದೆ ಈಗ ಪವರ್ ಶೇರಿಂಗ್ ಮಧ್ಯದಲ್ಲಿ ಇಲ್ಲ ಕ್ಯಾಬಿನೆಟ್ ರಿಶಫಲ್ ಆಗ್ತಾ ಇದ್ದಾರೆ ಎಲ್ಲವೂ ಎಲ್ಲವೂ ಕಾಗದು ನೋಡೋಣ. ಡಿ ಕೆ ಶಿ ಶಿವಕುಮಾರ್ ಅವ್ರು ತಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೇಳುವಂತ ಸಮಯ ಎಲ್ಲವೂ ಕಾಗದು ನೋಡೋಣ. ಎಲೆಕ್ಷನ್ ಟೈಮ್ ಅಲ್ಲಿ ಇಲ್ಲ ಆ ಎಲೆಕ್ಷನ್ ಟೈಮ್ ಅಲ್ಲಿ ಕಾಯಿ ಸರ್ ಅಣ್ಣ ಜೊತೆ ಸುತ್ತಿಲ್ಲ ಸರ್ ರಾಜ್ಯನ ಈಗಲೋಕೆ ಸರ್ ಜೊತೆ ಹೇಳ್ಬೇಕಲ್ಲ ಸರ್ ಈಗ ಅದಕ್ಕೆ ತಾವು ಹೋಗ್ತಾ ಇರತ್ತೆ ಇಲ್ಲಿಗೆ ಅಂತ ಇಲ್ಲ ನನಗ್ ಕೆಲಸ ಇದೆ ನಾನು ಹೋಗ್ತಾ ಇದ್ದೀನಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದಾರೆ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿದ್ದಾರೆ ಅವರು ಕೂಡ ಬೇರೆ ಬೇರೆ ಕೆಲಸಗಳ ಮೇಲೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಇಬ್ರು ಕೂಡ ಹೋಗಿದ್ರು ಸೊ ಹೋಗಿ ಕಾರ್ಯಕ್ರಮ ಅಟೆಂಡ್ ಮಾಡಿ ಅವರು ಬರ್ತಾ ಇದ್ದಾರೆ ಎಲ್ಲವೂ ಕೂಡ ಕಾದ್ ನೋಡ್ಬೇಕಲ್ವಾ ಏನೇನು ಯಾರ್ಯಾರ ಕ್ಲೈಮ್ ಏನೇನಿದೆ ಒಬ್ರದೇ ಇಲ್ವಲ್ಲ ಡಿ ಕೆ ಶಿವಕುಮಾರ್ ಅವರೊಬ್ಬರದೇ ಇಲ್ಲವಲ್ಲ ಬೇಕಾದಷ್ಟು ಜನ ಕ್ಲೇಮ್ ಇದೆ ಗೊತ್ತಿಲ್ಲಪ್ಪ ನನಗೆ ನೀವ್ ಅದನ್ನ ಹೇಳ್ತಾ ಇದೀರಿ ಕಾತ್ ನೋಡೋಣ ಎಲ್ಲಾನು ನೋಡೋಣ ಏನೇನ್ ಏನು ಅನ್ನೋದನ್ನ ಅದನ್ನ ಅನೇಕ ಸಾರಿ ಅದನ್ನ ಅದನ್ನ ಅನೇಕ ಸಾರಿ ಸ್ಪಷ್ಟವಾಗಿ ಹೇಳಿದೀನಿ ಏನು ಅಂತ ಹೇಳಿ ಪಕ್ಷದ ಹೈಕಮಾಂಡ್ ತೀರ್ಮಾನನೇ ಅಂತಿಮ ಎಲ್ಲದಕ್ಕೂ ಕೂಡ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿರ್ಬೋದು ಪಕ್ಷದ ಶಾಸಕರುಗಳಿರ್ಬೋದು ಮಂತ್ರಿ ಮಂಡಲದವ್ರು ಡಿ ಕೆ ಶಿವಕುಮಾರ್ ಅವ್ರಿಗಿರ್ಬೋದು ಎಲ್ರಿಗೂ ಕೂಡ ಪಕ್ಷದ ಹೈಕಮಾಂಡ್ ಮುಖ್ಯ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದನ್ನ ಕಾದ್ ನೋಡ್ಬೇಕು ಹೈಕ ಗೊತ್ತಿಲ್ಲ ಕಾದ್ ನೋಡೋಣ ನಮ್ಗೆ ಏನದ ಬಗ್ಗೆ ಐಡಿಯಾ ಇಲ್ಲ ನೀವ್ ಹೇಳ್ತಾ ಇದೀರಿ ನಾನ್ ಕೇಳ್ತಾ ಇದೀನಿ ನಾನೈತ್ ನೋಡಿ ನನಗ್ ಗೊತ್ತಿಲ್ಲ ಅವರು ಸಚಿವರಿದ್ದಾರೆ ಹಿರಿಯರಿದ್ದಾರೆ ಅವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳ ಪರಮಾಧಿಕಾರ ಸಚಿವ ಸಂಪುಟ ರಚನೆ ಹೈಕಮಾಂಡ್ ಅಪ್ಪಣೆ ಪಡೆದು ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಸೊ ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಅವರು ಪಕ್ಷದ ಸಂಘಟನೆಗೆ ಮತ್ತು ಪಕ್ಷದ ಪುನಶ್ಚೇತನಕ್ಕೆ ಏನ್ ಸಲಹೆಗಳನ್ನ ಹೈಕಮಾಂಡ್ ಕೇಳಿದ್ರೆ ಅದನ್ನ ಕೊಡ್ತಾರೆ ಸಿಎಂ ಇದರಲ್ಲ ಸಿಎಂ ಇಲ್ಲದೆ ಇದ್ದಾಗ ಅದ್ರ ಬಗ್ಗೆ ಮಾತಾಡಬೇಕು ಸಿಎಂ ಇದಾರಲ್ಲ ಈಗ ಸರ್ ಇದ್ರ ಮಧ್ಯೆ ಪಿಸಿಸಿ ಅಧ್ಯಕ್ಷರ ಚೇಂಜ್ ಮಾಡಬೇಕು ಅನ್ನುವಂಥದ್ದು ಕೂಡ ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಪಕ್ಷ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಕೇಳ್ತಾರೆ ಶಿವಕುಮಾರ್ ಎಲ್ಲರೂ ಕೂಡ ಕೇಳ್ತಾರೆ ಅದರಲ್ಲಿ ಏನ್ ಅನುಮಾನ ಬೇಡ ಇಲ್ಲ ನೋಡಿ ಶಿವಕುಮಾರ್ ಅವರು ಸಿ ಹುದ್ದೆನಲ್ಲೇ ಮುಂದುವರಿಬೇಕು ಅಂತ ಆಸೆ ಏನಿಲ್ಲ ಅವರು ಹಿಂದೆನೇನೆ ಹೇಳಿದ್ರು ಪಕ್ಷ ಇರಬೇಕು ಅಂತ ಹೇಳಿದರೆ ದಿನ ಅವಕಾಶ ಕೊಡ್ತಾರೆ ಪಕ್ಷದ ಕೆಲಸ ಮಾಡ್ಲಿಕ್ಕೆ ದಿನ ಇರ್ತಾರೆ ಡ್ರೈ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ